Iran Israel ನಡುವಿನ ಯುದ್ಧದಲ್ಲಿ ಅಮೆರಿಕ ಪ್ರವೇಶ ನೀಡಿದ್ದಾಗಿದೆ. ಸದ್ಯ ಅಮೆರಿಕದ ಮಧ್ಯಪ್ರವೇಶ ಹಲವು ದೇಶಗಳ ಕಣ್ಣನ್ನ ಕೆಂಪು ಮಾಡಿದ್ರೆ, ಕೆಲವು ದೇಶಗಳು ಇಂತಹದೊಂದು ದಾಳಿಯ ಅನಿವಾರ್ಯತೆ ಇತ್ತು ಅಂತ ಹೇಳಿವೆ. ಮತ್ತೊಂದು ಕಡೆ ಹಲವು ದೇಶಗಳು ಮಾತುಕತೆ ಮುಖೇನ ಈ ಸಂಘರ್ಷವನ್ನ ಕೊನೆಗೊಳಿಸುವುದು ಒಳಿತು ಅಂತ ಹೇಳಿವೆ. ಯಾರೆಲ್ಲ ಏನೇನು ಹೇಳಿದ್ದಾರೆ ನೋಡೋಣ ಬನ್ನಿ.
25 ನಿಮಿಷ, ಜಸ್ಟ್ 25 ನಿಮಿಷದಲ್ಲಿ ಅಮೆರಿಕ ಇರಾನ್ನ 3 ಅಣ್ವಸ್ತ್ರ ನೆಲೆಗಳ ಮೇಲೆ ರಣಭೀಕರ ದಾಳಿ ನಡೆಸಿ ಇಡೀ ವ್ಯವಸ್ಥೆಯನ್ನೇ ಧ್ವಂಸಗೊಳಿಸಿದೆ. ಇದಕ್ಕೆ ಆಪರೇಷನ್ ಮಿಡ್ ನೈಟ್ ಹ್ಯಾಮರ್ ಅನ್ನೋ ಹೆಸರನ್ನ ಕೂಡ ಇಡಲಾಗಿದೆ. ಒಟ್ಟು 7 B-2 ಬಾಂಬರ್ಗಳನ್ನ ಬಳಸಿ ಈ ದಾಳಿಯನ್ನ ನಡೆಸಲಾಗಿದೆ ಅಂತ ಯುಎಸ್ನ ಜಾಯಿಂಟ್ ಚೀಫ್ ಸ್ಟಾಫ್ ಜನರಲ್ನ ಚೇರ್ಮನ್ ಡಾನ್ ಕೇನ್ ಹೇಳಿದ್ದಾರೆ. ಅಮೆರಿಕದ ಈ ದಾಳಿ ಈಗ ವಿಶ್ವದ ಅನೇಕ ರಾಷ್ಟ್ರಗಳು ಕೋತ ಕೋತ ಕುದ್ದು ಹೋಗುವಂತೆ ಮಾಡಿದೆ. ಅಮೆರಿಕ ದಾಳಿ ವಿರುದ್ಧ ಸಿಡಿದೆದ್ದ ರಷ್ಯಾ, ಇದು ಬೇಜವಾಬ್ದಾರಿ ನಿರ್ಧಾರವೆಂದು ಕಿಡಿ. ರಷ್ಯಾ ಅಮೆರಿಕಾದೊಂದಿಗೆ ಹಲವು ದಶಕಗಳಿಂದ ಶೀತಲ ಸಮರವನ್ನ ಜಾರಿಯಲ್ಲಿ ಇಟ್ಕೊಂಡೇ ಬಂದಿದೆ. ಸದ್ಯ ಇರಾನ್ ಮೇಲೆ ಅಮೆರಿಕ ನಡೆಸಿದ ದಾಳಿಯನ್ನ ಬೇಜವಾಬ್ದಾರಿ ನಿರ್ಧಾರದಿಂದ ಕೂಡಿದ್ದು, ಒಂದು ದೇಶದ ಸಾರ್ವಭೌಮತೆಯನ್ನ ಮಿಸೈಲ್ ದಾಳಿ ಮೂಲಕ ಹಾನಿ ಮಾಡುವುದು ಸರಿಯಲ್ಲ ಅಂತ ಹೇಳಿದೆ. ಮತ್ತೊಂದು ಕಡೆ ಚೀನಾ ಕೂಡ ಈ ದಾಳಿಯನ್ನ ಖಂಡಿಸಿದೆ. ಇದು ವಿಶ್ವಸಂಸ್ಥೆಯ ನೀತಿ ನಿಯಮಗಳ ಉಲ್ಲಂಘನೆ ಅಂತ ಕಿಡಿಕಾರಿದೆ. ಇನ್ನು ಅಮೆರಿಕದ ದಾಳಿಯನ್ನ ಸಮರ್ಥನೆ ಮಾಡಿಕೊಂಡಿದೆ ಬ್ರಿಟನ್. ಈ ಬಗ್ಗೆ ಮಾತನಾಡಿರುವ ಯುಎಸ್ನ ಪ್ರಧಾನಿ ಕೈರ್ ಸ್ಟಾರ್ಮರ್, ಅಣ್ವಸ್ತ್ರ ಶಕ್ತಿ ಹೊಂದಲು ಇರಾನ್ಗೆ ಅನುಮತಿ ಇಲ್ಲ, ವಿಶ್ವಕ್ಕೆ ಅಪಾಯವಾಗುವುದನ್ನ ಯುಎಸ್ ಈ ದಾಳಿಯ ಮೂಲಕ ತಪ್ಪಿಸಿದೆ ಅಂತ ಹೇಳಿದ್ದಾರೆ. ಆಸ್ಟ್ರೇಲಿಯಾ ಕೂಡ ಪರಮಾಣು ಶಕ್ತಿ ಒಂದು ರೀತಿಯಲ್ಲಿ ಅಂತಾರಾಷ್ಟ್ರೀಯ ಶಾಂತಿಗೆ ಭಂಗ ತರುವ ಶಕ್ತಿ ಅಂತ ಅಮೆರಿಕ ಪರ ನಿಂತಿದೆ. ಇನ್ನು ಜಪಾನ್, ಫ್ರಾನ್ಸ್, ಯುರೋಪ್ ಯೂನಿಯನ್ಗಳು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಬೇಕು, ಈಗಲಾದ್ರೂ ಇರಾನ್ ಮಾತುಕತೆಯ ಪ್ರಸ್ತಾವವನ್ನ ಕೈಗೆತ್ಕೊಳ್ಬೇಕು ಅಂತ ಹೇಳಿವೆ. ಒಟ್ಟಿನಲ್ಲಿ ಅಮೆರಿಕ ಇರಾನ್ ಇಸ್ರೇಲ್ ನಡುವಿನ ಯುದ್ಧದಲ್ಲಿ ಎಂಟ್ರಿ ಕೊಟ್ಟಾಗಿದೆ. ಇರಾನ್ ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನೇ ನೀಡಲಾಗುವುದು ಅಂತ ಕೂಡ ಈಗ ಗುಡುಗಿದೆ. ಈ ಯುದ್ಧದಲ್ಲಿ ಮುಂದೆ ಯಾರೆಲ್ಲ ಎಂಟ್ರಿ ಆಗಲಿದ್ದಾರೆ? ಒಂದ್ ವೇಳೆ ಇದು ಹಲವು ದೇಶಗಳ ನಡುವಿನ ಯುದ್ಧವಾಗಿ ಪರಿವರ್ತನೆಗೊಂಡಲ್ಲಿ ಯಾವ ರಾಷ್ಟ್ರ ಯಾರ ಬೆನ್ನ ಹಿಂದೆ ನಿಲ್ಲಲಿದೆ ಅನ್ನೋದೇ ಈಗ ಸದ್ಯದ ಕುತೂಹಲ. Gopal Kulkarni, news desk, Guarantee News.